ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತಿನ ಬೆಳಗಿನ ಶುಭೋದಯಗಳು. ಇವತ್ತು ಓಹೋ ಏನ್ ಗುರು ಮುನವಣ್ಣ ಹೆಂಗ್ ನಿಂತವನಪ್ಪ ಒತ್ತಿನಕ್ಕೆ ಎಲ್ಲ ಬೆಳಗ್ಗೆ ಬೆಳಗ್ಗೆನೆ ಯಾವ್ದೋ ಫಿಲಮು ಪೆಂಡ್ರ. ಇವನೇನ್ ಹಿಂಗ್ ಕೂತ್ಕೊಬಿಟ್ಟವನೆ ಅಂಗಡಿ ಒಳಗಡೆನೆ ಫ್ರಿಜ್ಜು.
ಇದು ಇದು ಏನು ಗೊತ್ತಾ? ಇದು ಎಲ್ಚನಹಳ್ಳಿ ಪಾರ್ಕಿಂಗ್, ಇದು ಚುಂಚಘಟ್ಟ ಪಾರ್ಕಿಂಗ್, ಇದು ಗುರುವಾಯೂರು ಪಾರ್ಕಿಂಗ್.
ಹಾ. ಹಾ. ಹಾ.
ಇದು ಗುರುವಾಯೂರಲ್ಲ, ಇದು ಇದು ಯಾವ್ದು ಭಯ್ಯ?
ಜಿಲೇಬಿ ಅಕ್ಷರಗಳು.
ಜಿಲೇಬಿ ಅಕ್ಷರಗಳಲ್ಲ ಇದು, ಇದು ಕನ್ನಡ ಅಕ್ಷರಗಳು.
ಹಾ.
ನಾವು ಟೈಪ್ ಮಾಡಿದ್ವಿ ನಮ್ಮ ಕನ್ನಡದಲ್ಲೇ ಮಾಡಿ ಮಡಗಿರೋದವೆಲ್ಲ.
ಏನ್ ಗುರು ಸಮಾಚಾರ?
ಅಣ್ಣ ಹಿಂಗ ಆಯ್ಪಣ್ಣ, ಹಿಂಗ ಆಯ್ಪಣ್ಣ.
ಆಯ್ಪಣ್ಣ.
ಇದು ಇದಿಲ್ಲ ಅವರೇ, ಟಿವಿಲ ಅವರೇ ನೀ.
ಇದು 14ನೇ ನಂಬರ್ ಪಾರ್ಕಿಂಗ್ ಅಲ್ಲಿ ನಮ್ಮ ಸ್ವಾಮಿಗಳು ಎಲ್ಲ ಇದನ್ನೆಲ್ಲ ಹಾಕ್ತಾರೆ.
ಹಾ
ಬಾ, ಏನ್ ಖುಷಿ.
ಏಯ್ ತಲಪತಿ ಪೋಡು ಫಸ್ಟ್ ಅಪ್ರೂಮ ಪಾಕ್ಲ ಇದೆಲ್ಲ.
14ನೇ ನಂಬರ್ ಪಾರ್ಕಿಂಗ್ ಅಲ್ಲಿ ಅಯ್ಯಪ್ಪನ ಮೂವಿಗಳೆಲ್ಲ ಹಾಕೊಡ್ತಾರೆ. ಯಾರು ಹಾಕ್ಸ್ಕೊಡಂಗಿದ್ರೆ ದಯವಿಟ್ಟು ಇಲ್ಲಿ ಬಂದು ಹಾಕ್ಸ್ಕೋಬೋದು.
ಹಾ, ಪೆನ್ ಡ್ರೈವ್ಗೆ 500 ರೂಪಾಯಿ ಮೇಲೆ ಜಾಸ್ತಿ ಕೊಡ್ಬೇಡ್ರಿ ಯಾರೂನು.
ಹೆವಿ ದೊಕ ಅನ್ಕೊಂಬಿಡ್ರಿ.
ಹಾ ನೋಡಿ, ಇಲ್ಲಿ ಮೋಸ ಇಲ್ಲೇ ಗೊತ್ತಾಗುತ್ತೆ.
ಪೆನ್ ಡ್ರೈವ್ 20 ರೂಪಾಯಿ ಒಂದು ಮೂವಿ ಕೇಳ್ತಾರೆ.
20 ರೂಪಾಯಿ ಒಂದು ಮೂವಿ.
ಪೆನ್ ಡ್ರೈವ್ ಒಂದು ತಗೊಂಬಂದ್ಬಿಡಿ. OTG cable ಇದ್ರೆ ಇಲ್ಲೇ ಗಾಡಿ ತವೆ ಹಾಕ್ಸ್ಕೊಬೋದು. ನನ್ನ ಮಗ ತವೆ ಏನು ಹಾಕ್ಸ್ಕೊಳೋದು ಯೋಚನೆ ಮಾಡ್ರಿ. ಅಂದ್ರೆ ಚಟ ಮನಸ್ಸಲಾಯೋ ಮನಸ್ಸಲಾಯೋ.
ಮನ್ಸಲ್ಲೇ ಮಡಗ್ತಾವ ನಾವು.
ಇವಾಗ ನಮ್ಮ ಸ್ವಾಮಿಗಳೆಲ್ಲ ಬರ್ತಾ ಇದೀವಿ ಅಂತ ಫೋನ್ ಮಾಡಿದ್ರು. ಬಸ್ ಸ್ಟಾಪ್ ಹತ್ರ ಅವರಂತೆ. ಸ್ನಾನ ಗೀನ ಮಾಡೋಣ ಹೋಗಿ ಅಂದ್ಬಿಟ್ಟು ಹೊರಟಿದ್ದೀವಿ. ನಾನು ಹೋಗ್ಬೇಕಣಪ್ಪ, ಸ್ನಾನ ಮಾಡೋಣ ಅಂತ ಹೋಯ್ತಾ ಇದ್ದೀವಿ. ಅಲ್ಲೇ ಡೌನಲ್ಲಿ ಐತೆ ಬರ್ರಿ. ಬಂದ್ಬಿಟ್ರು ನಮ್ಮ ಸ್ವಾಮಿಗಳು ಆಗಲೇ. ಬಸ್ಸಲ್ಲಿ ಬಸ್ಸಲ್ಲಿ ಅಂತವ್ರೆ.
ಕಾಲು ಬಗ ಬಗ ಮುಗಿದಾರೆ.
ಸಂತೋಷಣ್ಣ ಹಾಯ್ ಮಾಡ್ತಾವ್ರೆ ಬೇರೆ. ಸ್ನಾನ ಗೀನ ಮಾಡಿ ಹೋಗಿ ರೆಡಿ ಮಾಡ್ಕೊಂಡು ಅಡುಗೆ ಮಾಡ್ಬೇಕಾ ಸ್ವಾಮಿ?
ಏನ್ ಮಾಡೋದು ಗೊತ್ತಿಲ್ಲ ಸ್ವಾಮಿ, ಮಾಡ್ಬೇಕಾಯ್ತು.
ಏ ಟಿಫನ್ ಮಾಡಲೇಬೇಕು ನೀವು. ಅಣ್ಣ ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ಭಯ, ಆರಾಮ್ ಭಯ.
ಆರಾಮ?
ಅಲ್ಲೇ ಬರೋಕೆ ಹೋಯ್ತು ಪಾಪ ಅವ್ರನ್ನ.
ನಾಷ್ಟ. ಇವತ್ತು ಇವರೆಲ್ಲ ರೌಂಡ್ ಹೋಯ್ತಾರೆ, ನಾವು ಡೈರೆಕ್ಟ್ ಹೋಯ್ತಾ ಇದೀವಿ ಮಾದೇಶ್ವರಂ ಬೆಟ್ಟಕ್ಕೆ. ಶಿಸ್ತಾಗ ಸೀದಾ.
ಡೈರೆಕ್ಟ್.
ನೀನು ಡೈರೆಕ್ಟಾ? ನೀನು ಡೈರೆಕ್ಟು ಜೊತೆಲಿ ಬರ್ತಾನೆ ಅದು ಸುಮ್ಮನೆ 1 ಅವರ್ ಬಂದೇ ಇರೋ, ಅರ್ಧ ಗಂಟೆ 5 ನಿಮಿಷ ಬಂದೆ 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 ಅನ್ಕೊಂಡು ನಮ್ಮ ಪಾಡ ನಾವು ಅಲ್ಟೆ ಹೋಗ್ಬಿಟ್ಟಿರ್ತೀನಿ ಅಷ್ಟೇ. ಕರೆಕ್ಟ್ ನಮಗ?
ನಿನ್ನೆ ಹಿಡಿಯಕ್ಕಾಯ್ದ ನಾವು.
ಅವ್ರು ಬಂದಿರೋದೇ ಬೆಳಿಗ್ಗೆ,
ಏಯ್, ನಾನು ನಿನ್ನೆ ಬಂದೆ.
ಮತ್ ನೆನ್ನೆ ಅಲ್ಲಿಂದ ಕಾಣಿಸೇ ಇಲ್ಲ.
ನಿನ್ನೆ ಬಂದ
ಅಲ್ಲಿದ್ದೆ. ಫುಲ್ ಜಾಮ್ ಗಾಡಿಗಳು ಇದ್ದಂತ ಬಿಟ್ಟಿಲ್ಲ.
ಹಾಕು ಕುಂಕುಮಕ್ಕೆ ಹಾಕು, ಪರ್ಮನೆಂಟ್ ಎಲ್ಲ ಕಡೆ ಹಾಕು. ಇವನು ಯಾರಲ್ಲ ಹಂಗೆ ಹೇಳು, ನನ್ಗೆ ಗೊತ್ತಾಗತ್ತೆ ಕಣಪ್ಪ. ತೊಳೆದ್ಬಿಟ್ಟು ಗಂಧನ ಅಲ್ಲೇ ತೆತ್ತಿ.
ಕುಂಕುಮ ಇಕ್ಬೇಡ್ರಿ ಅಂದೆ ನಮ್ಮ ಸ್ವಾಮಿಗಳಿಗೆ. ಕುಂಕುಮ ಇಕ್ಕಿದ್ರೆ ನೋಡಿ ಹಂಗೆ ಡಾರ್ಕ್ ಡಾರ್ಕ್ ಕರೆ ಉಳ್ಕೊಳ್ಳುತ್ತೆ. ಯಾರು ಕುಂಕುಮ ಜಾಸ್ತಿ ಇಕ್ಸೋಕೋಬೇಡಿ, ಬರೀ ಗಂಧನೇ ಇಕ್ಸಿ, ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ ಮುಂದೆ ಹೋಯ್ತಾ ವ್ಲಾಗ್ ಮಾಡೋಣ. ಬಾಯ್. ಗಾಡಿ ಗಿಡಿ ಶೇಪ್ ಗೀಪ್ ತೊಳ್ಕೊಂಡು ಟಿಫನ್ ಮಾಡೋಣ ಅಂತ ಹೊರಟಿದ್ದೀವಿ. ಓಹೋ, ಏನೋ ಮದುವೆಗೆ ರೆಡಿ ಆದಂಗೆ ರೆಡಿ ಆಗ್ಬಿಟ್ಟಿದ್ಯಲ್ಲ ರವಿಕುಮಾರ್.
ಇಂದ ಚೇಟ ಗುಡುವಾಯರಪ್ಪ.
ಹಿಂಗೆ ಕಟ್ಕೊಂಡ್ರೆ ಲುಂಗಿ.
ಇದು ಹಿಂದೆ ಎಳ್ದು ಕಟ್ಬಿಟ್ಟೈತೆ.
ಟಿಫನ್ ಮಾಡೋಣ ಅಂತ ಹೋಯ್ತಾ ಇದೀವಿ. ಅದೊಂದು ಫೋನ್ ಬೇರೆ ಬಂತು, ಎತ್ತಿಲ್ಲ. ನೋಡೋಣ. ಇಲ್ಲಿ ನಮ್ಮ ಜೆ ಪಿ ಬೈನೆ ಬಿಟ್ಟು ಬಂದ್ಬಿಟ್ಟನು. ಗಾಡಿ ಇಲ್ಲಿದೆ, ಟಿಫನ್ ಮಾಡಬೇಕು. ಏನಾಗಿ ಸ್ನಾನ ಗೀನ ಮಾಡಿ ಬಟ್ಟೆ ಕಂಬಿಟ್ರೆ ಒಳ್ಳೆ ಫ್ರೆಶ್ ಆಗಿರುತ್ತೆ ಮೈಂಡು. ಇವಾಗ ಹಂಗೆ ಇದ್ದೀವಿ. ಜೆ ಪಿ ಬೈ ಸ್ವಾಮಿಗಳೆಲ್ಲ ತಗೊಂತವ್ರೆ, ಜೆ ಪಿ ಬೈಯೇ ಕಾಣಿಸ್ತಾ ಇಲ್ಲ. ಹುಡುಕ್ಲೇಬೇಕು ಇವಾಗ ಅವ್ರನ್ನ. ನಾವು ಇವಾಗ ನೀಲಕಲ್ಲು ಬಿಟ್ಟು ಹೊರಟಿದ್ದೀವಿ. ಇವಾಗ ನೆಕ್ಸ್ಟು ನಮ್ಮ ಜರ್ನಿ ಬಂದು ಮಲೆ ಮಹದೇಶ್ವರ ಬೆಟ್ಟ ರಿಟರ್ನು ಹೊರಟಿದ್ದೀವಿ ಇಲ್ಲಿಂದ. ಟಿಫನ್ ಗಿಫನ್ ಎಲ್ಲ ಮಾಡಿಕೊಂಡು ಅಲ್ಲೇ ಮಧ್ಯಾಹ್ನದ ಊಟ ನಮ್ಮ ಮಾಡ್ಬಿಟ್ಟೆ ತಾನೇ ನಾನು ಇನ್ನು?
ಇಲ್ಲ, ನೀವು ಮಾಡಿದ್ರೆ ನಾನು ಮಾಡಿದೆ.
ನಾನು ಮಾಡಿದೆ. 1 ಗಂಟೆ ಇವಾಗ ಟೈಮು. ಬೆಳಗ್ಗೆ 11 ಗಂಟೆಗೆ ಟಿಫನ್ ಮಾಡಿ ಅಲ್ಲೇ 12:30ಗೆ ಮತ್ತೆ ಊಟನ ಮಾಡ್ಕೊಬಿಟ್ಟು. ಯಾಕೆ ಬೇಕು ಆಮೇಲೆ ಶಬರಿಮಲೆ ಟೈಮು, ಸ್ವಾಮಿಗಳು ಎಲ್ಲಿ ಅಡುಗೆಗೆ ಹಾಕ್ಸ್ತಾರೋ ಏನು ಕತೆನೋ, ಯಾಕೆ ಬೇಕಂತ ಹೊಟ್ಟೆ ತುಂಬ ತಿಂದು ಹೊರಟು.
ವಾ
ಯಾಕೋ ಸ್ವಾಮಿಗಳು ಕುಟ್ಟಕ್ಕೆ ಶುರು ಮಾಡಿದ್ರು.
ವಾ
ಬ್ಲೂಟೂತ್ ಸ್ವಾಮಿ ಆನ್ ಮಾಡ್ತೀವಿ ಸ್ವಾಮಿ, ಆನ್ ಮಾಡ್ತೀನಿ ಸ್ವಾಮಿ, ಇನ್ನೂ ಮಾಡಿಲ್ಲ ಸ್ವಾಮಿ.
ಆಗೈತೆ ನೋಡಿ ಸ್ವಾಮಿ.
ಈಗ ಆನ್ ಆಯ್ತು ಸ್ವಾಮಿ. ಹಾಂ, ನೀಲಕಲ್ಲಿಂದ ಎಕ್ಸಿಟು ಈ ಕಡೆಗೆ ಬಂದ. ಸ್ವಾಮಿಗಳೇನೋ ಬರ್ಕೋತಾರೆ ಎಂಟ್ರಿ, ಫೋನ್ ಯೂಸ್ ಮಾಡ್ತಾರೆ ಅಂತ ಬರ್ಕೊಬಿಟ್ರಪ್ಪ. ಆಮೇಲೆ
ಅದು ಬಂಕಾಗ್ಬಿಟ್ಟೈತೆ ಇದು.
ಅದು ಅವಾಗಿಂದ ಬಂಕ್ ಇದೆ ಸ್ವಾಮಿ, ನೀವು ನೋಡಿಲ್ವೇನೋ ಅಷ್ಟೇ.
ಅದು ನಿಂತ್ಕೊಂಡೆ ನೋಡ್ಲಿಲ್ಲ. ಅಲ್ಲಿ ನೋಡ್ರಿ ಶಿವನ ದೇವಸ್ಥಾನ, ಶಿವ ಕಾಣ್ತಾವ್ರೆ.
ಶಿವ, ಓ ನಮ್ದೊಂದು ಬಿಲ್ ಕಳಿಸ್ಬೇಕು, ಕಸ್ಟಮರ್ ಬೇರೆ ಫೋನ್ ಮಾಡ್ತಾವ್ರೆ ಸ್ನೇಹಿತರೆ. ಮುಂದೆ ಹೋಯ್ತಾ ವಿಡಿಯೋ ಮಾಡ್ತೀನಿ, ಸಹಕರಿಸಿ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುತ್ತಲ್ಲ ಇದೆ ಅನಾನಸ್ಸು. ಇದೆಲ್ಲ ಜಾಸ್ತಿ ಎರಿಮಲೆ ಸೈಡ್ ಪೂರ್ತಿ, ಶಬರಿಮಲೆ ಎರಿಮಲೆ ಈ ಕಡೆ ಎಲ್ಲ ಅನಾನಸ್ ಜಾಸ್ತಿ ಬೆಳೆಯೋದು. ಇದೆಲ್ಲ ಗಮ್ಮನ್ ಮರ, ಗಮ್ಮು ಗಮ್ಮು. ಇಲ್ಲಿ ಲೆಫ್ಟಿಗೆ ಬಿಡ್ತಾರ ಸ್ವಾಮಿಗಳು, ಬಿಡ್ಲಿಲ್ಲ. ರಂಜಿತ್ ಅಣ್ಣ ಯೂಟ್ಯೂಬ್ ನೋಡ್ತಾ ಇದ್ರೆ ನೋಡ್ಕೊಬಿಡು, ರೈಟಿಗೆ ಬಿಡ್ಲಿಲ್ಲ, ಲೆಫ್ಟಿಗೆ ಬಿಡ್ಲಿಲ್ಲ, ರೈಟಿಗೆ ಬಿಟ್ರು. ಚರ್ಚ್ ಕಡೆಗೆ ಬಿಡ್ಲಿಲ್ಲ. ಇನ್ನೇನು ಕಾಲ್ ಮಾಡ್ತೀನಿ ಇರೋಣ, ನಿಂಗೆ ಹೇಳ್ತೀನಿ.
ಇವಾಗ ಇದು ಯಾವ್ಯಾವ ಊರು ಸುತ್ತಿಸ್ತಾರೋ ನಮಗಂತೂ ಗೊತ್ತಿಲ್ಲ. ನೋಡ್ಕೊಂಡೇನಪ್ಪ ರವಿಕುಮಾರ್, ಆ ರೋಡಲ್ಲಿ ಬಿಡ್ಲಿಲ್ಲ, ಈ ರೋಡಲ್ಲಿ ತಿರ್ಸ್ಕೋಬೇಕು. ನಾವು ಇವಾಗ ಎರಿಮಲೆ ಹತ್ತತ್ರ ಬರ್ತಾ ಇದೀವಿ. ನಮ್ಮ ಬಸ್ನ ಬಿಡೋದೇ ಇಲ್ಲ, ಬಸ್ ಯಾವುದೇ ಆದ್ರೂ ಬಿಡಲ್ಲ, ಟಿಟಿನೂ ಬಿಡಲ್ಲ ಆ ರೋಡಲ್ಲಿ. ಇನ್ನೊಂದು ಹತ್ತು ಬೇಕಾದ್ರೆ ಬಿಡ್ತಾರೆ, ಇಳಿಬೇಕಾದ್ರೆ ಆ ರೋಡಲ್ಲಿ ಬಿಡಲ್ಲ. ಬಸ್ಗಳನ್ನಂತೂ ಹತ್ತಕ್ಕೂ ಬಿಡಲ್ಲ, ರಾಣಿ ಮೇಲೆ ಕಳಿಸ್ತಾರೆ. ಹತ್ತತ್ರ 35-40 ಕಿಲೋಮೀಟರ್ ಗಂಟ ಸುತ್ಕೊಂಡ್ಬರ್ಬೇಕು, ಅದು ಲಾಂಗು. ಇದಾದ್ರೆ ಒಂದು 27 ಕಿಲೋಮೀಟರ್ಗೆಲ್ಲ ರೀಚ್ ಆಗ್ಬಿಡ್ತೀವಿ ಎರಿಮಲೆಯಿಂದ ಲೆಫ್ಟ್ ಹೊಡೆದ್ರೆ. ರಾಣಿ ಮೇಲೆ ಹೋದ್ರೆ 35-40 ಕಿಲೋಮೀಟರ್ ಸುತ್ಕೊಂಡು ಬರ್ಬೇಕಾಗುತ್ತೆ. ಹಂಗಾಗಿ ಈ ರೋಡಲ್ಲಿ ತಿರ್ಕೊಂಡು ಹಿಂಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಸುತ್ತಾಡ್ಕೊಂಡು ಹೋಗ್ಬೇಕು ಇಲ್ಲೂ. ಬಟ್ ಓಕೆ, ಇನ್ನೇನು ಹತ್ತತ್ರ ಎರಿಮಲೆ ರೀಚ್ ಆಗಬೇಕು. ಸ್ವಾಮಿಗಳು ಯಾರೋ ಆರಣ್ಯ ಮಾಡ್ದಂಗೆ ಓವರ್ಟೇಕ್ ಕೊಡ್ಕೊತಾರೆ ಹೊಡೆಯಪ್ಪ. ನಮ್ಮ ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ. ನಮ್ಮ ಪಯಣ ಎಲ್ಲಿಗೆ ಅಂದರೆ ಮಾದೇಶ್ವರ ಬೆಟ್ಟಕ್ಕೆ. ಇವತ್ತು 6 ಗಂಟೆಗೆ ಚೆಕ್ ಪೋಸ್ಟ್ ಪಾಸ್ ಆಗೋಕ್ಕಾಗಲ್ಲ. ಹಂಗಾಗಿ ನಾವೇನು ಮಾಡ್ತಿದ್ದೀವಿ ಅಂದರೆ ಆರಾಮಾಗಿ ಹೋಗಿ ಮಾರಿಯಮ್ಮ ಹತ್ರ ಅಡುಗೆ ಗಿಡ್ಗೆ ಮಾಡಿಸಿ ಊಟ ಗೀಟ ಮಾಡಿಕೊಂಡು ಅಲ್ಲಿಂದ ಸೀದಾ ಹೊರಟು ಅಂದರೆ ಮಾದೇಶ್ವರನ ಬೆಟ್ಟ, ಮಲೆ ಮಾದೇಶ್ವರನ ಬೆಟ್ಟ. ಈ ವಿಡಿಯೋನ ಸಾಯಂಕಾಲ ಪೋಸ್ಟ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಕೇರಳ ರೋಡಲ್ಲಿ ಗಾಡಿ ಓಡ್ಸೋಕ್ಕಿದೆ ಹಿಂಸೆ ಡೇ ಟೈಮಲ್ಲಿ. ನೈಟ್ ಟೈಮಲ್ಲಾದರೆ ಹೆಂಗೆ ಬೇಕಾದ್ರೆ ಓಡಿಸ್ಕೊಂಬಂದ್ಬಿಡ್ಬೋದು ಆರಾಮಾಗಿ, ಏನು ಭಯ ಇರಲ್ಲ, ಗಾಡಿಗಳೆಲ್ಲ ಫ್ರೀಯಾಗಿರ್ತವೆ. ಈ ಟೈಮಲ್ಲಿ ಬಂದರೆ ನೋಡಿ ಹಿಂಗೆ ಜಾಮ್ ಆಗಿ ಕುತ್ಕೊಳತ್ತೆ, ಗಾಡಿನೇ ಓಡ್ಸೋಕ್ಕಾಗಲ್ಲ, ಇದೊಂದೇ ಹಿಂಸೆ. ಬೇರೆ ಟೈಮಲ್ಲಿ ನೈಟಲ್ಲಿ ಬಂದ್ಬಿಟ್ರೆ ನೆಮ್ಮದಿ ಗಾಡಿ ಹೋಗೋದೇ ಗೊತ್ತಾಗಲ್ಲ, ರೇಂಜ್ ಕೊಟ್ಟೋಯ್ತೀವಿ. ನಾಳೆ 10 ನಿಮಿಷ ಆಯ್ತು ಇದೊಂದು ಟ್ರಾಫಿಕಲ್ಲಿ ನಿಂತ್ಕೊಂಡು. ಏನೋ ಕೇರಳದಲ್ಲಿ ಯಾವುದೋ ಪೂಜೆನೇ ಏನೋ ಮಾಡ್ತೀನಿ ಅಂತವ್ರೆ, ಏನ್ ಎಲ್ಲ ಕನ್ನಡ ಆಡ್ಬೇಡ. ಯಾರೋ ಕಿತ್ತಾಡ್ತಾವ್ರಲ್ಲ. ನಡಿ ನಡಿ ನಡಿ. ಓಹೋ, ನಡಿ ನಡಿ. ಅಲ್ಲೋಡವ್ರು ಹುಡುಗಿರು ಕುಸ್ತಿ ಕೋಲಾಟ ಕೋಲಾಟ ಆಡ್ತಾರ ಅವರು. ನಡೀರಿ, ಲೆಫ್ಟಲ್ಲಿ ಹೇಳ್ಕೊಂಡು ನಡಿ, ರೈಟ ಕೋಲಾಟ. ಆರ ನೋಡಿದ್ರೆ ಬೆಚ್ಚ ಬಿದ್ದೋಗ್ಬಿಟ್ಟಾರ ಆಮೇಲೆ. ಇರು ಕೋಲಾಟ ಒಂದು ವಿಡಿಯೋ ಮಾಡ್ಬಿಡ್ತೀನಿ, ಆಡ್ರಮ್ಮ ಅಷ್ಟೇ.
ಅಡ್ರ ಮಚ್ಚ ಕೊಡ್ರ. ಒಬ್ರು ಕುಸ್ತಿ, ಇನ್ನೊಬ್ರು ಕೋಲಾಟ. ಅಯ್ಯೋ ಕತೆ ರೀ. ಓ ಪಿಪಿಗಳು ನೋಡು, ಏರ್ ತುಂಬಿ ಏರ್ ತುಂಬಿ ಮೇಲ್ ಬಿಟ್ಬಿಟ್ಟಾರೆ ರೀ. ಯಾರ ನೋಡಿ, ಯಾರ ನೋಡಿ, ಪಿಪಿ ಕಿತ್ಕೊಳ್ತಿದ್ದೆ ಒಬ್ಬನವ ರೀ. ರೈಟ್ ಅಲ್ಲ ರೈಟು, ರೈಟ್ ಅಲ್ಲ ರೈಟು. ಇವನಾರ ಗಿಣಿ ನೋಡ, ಗಿಣಿ ನವಿಲೇ.
ನಾ ನವಿಲೆ ನವಿಲೆ ರೆಕ್ಕೆ ಬಿಡೋಣಪ್ಪ.
ಗಿಣಿ ಗಿಣಿ ರೆಕ್ಕೆ ಎತ್ತವ್ರಪ್ಪ ಗಿಣಿ. ಓಹೋ, ಒಂದ್ ಸೈಡ್ ರೆಕ್ಕೆ ಎತ್ಬಿಟ್ಟನ್ ಗಿಣಿ. ಓಹೋ, ಛತ್ರಿ ಛತ್ರಿ ನೋಡಪ್ಪ, ಛತ್ರಿ. ರೈಟ್ ಕಥಾಕಳಿ. ಯಾರ ನೋಡ್ರಿ, ಒಮ್ಮರ ಎದುರ್ಕೋತಾರೆ ನಿಧಾನ. ರೈಟ್. ಓ ನವಿಲೇ.
ഘോഷയാത്ര ബാങ്ക് ജംഗ്ഷനിൽ എത്തിച്ചേരുമ്പോൾ സർക്കിൾ സഹകരണ union chairman advocate P Satheesh Chandran Nair അധ്യക്ഷത വഹിക്കുന്നത്. ബഹുമാന്യനായ കേരളത്തിന്റെ നിയമസഭാ
ರೈಟ್. ಇವಾಗ ಟ್ರಾಫಿಕ್ ಜಾಮ್ ಅಲ್ಲೆಲ್ಲ ಏನೋ ಫಂಕ್ಷನ್ ಏನೋ ಮಾಡ್ಕೊಂಡು ಹೋಯ್ತಾ ಇದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ಹೊರಟಿದೀವಿ. ಇವಾಗ ಪಾಲ ಹತ್ತತ್ರ ಹೋಗ್ತಾ ಇದೀವಿ. ರೂಟು ನಮ್ಮ ಯೂಟ್ಯೂಬಲ್ಲಿ ಒಬ್ರು ಯಾರೋ ನೋಡಿಕೊಂಡು ಸಬ್ಸ್ಕ್ರೈಬರು ನಂಬರ್ ಕೊಟ್ಟಿದ್ದೆ, ಅವ್ರಿಗೆ ಫೋನ್ ಮಾಡಿದ್ರು. ಯಾವುದೋ ಒಂದು ಮಾಹಿತಿಗೋಸ್ಕರ. ಹಂಗೆ ಇದ್ರೆಲ್ಲ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿ ಬರ್ತಿದೆ, ಬಟ್ ಸ್ವಲ್ಪ ಏನಾದರೂ ಮಾಹಿತಿ ಕೊಡಿ, ಹೋಗೋರ್ಗು ಬರೋರ್ಗು ಯೂಸ್ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಅದನ್ನು ಒಂದು ಪ್ರಯತ್ನದಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಹೋಗ್ತಾ ಸ್ವಲ್ಪ ರೂಟ್ದು ಡಿವಿಯೇಷನ್ ಅದೆಲ್ಲ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ವಿಡಿಯೋಗಳು ನೋಡಿ. ಬಂದಿರೋರ್ಗೆ ಏನು ಅವಶ್ಯಕತೆ ಇರಲ್ಲ, ರೆಗ್ಯುಲರ್ ಓಡಾಡೋರ್ಗೆ, ಗೊತ್ತಾಗದಿರೋ ಹೊಸಬ್ರು ಬರೋರ್ಗೆ ಅವಶ್ಯಕತೆ ಆಗಲಿ ಅಂದ್ಬಿಟ್ಟು ಒಂದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಜಂಕ್ಷನ್ಗಳಲ್ಲಿ ಮಾಡ್ತೀನಿ, ಒಂದೇ ರೋಡಲ್ಲಿ ಏನು ಮಾಡೋಕ್ಕೆ ಹೋಗಲ್ಲ. ನೋಡ್ಕೊಳ್ಳಿ ಸ್ನೇಹಿತರೆ. ಇವರು ನಮ್ಮ ಕೇರಳ ಸ್ನೇಹಿತರು, ಡಿಜೆ ಡ್ಯಾನ್ಸಲ್ಲಿ ಆಡ್ದವ್ರೆ. ಟೀ ಕುಡಿಬೇಕಾದ್ರೆ ಪರಿಚಯ ಆದ್ರು ಪಾಪ ಅಂಕಲ್ಲು. ಫುಲ್ಲು ಡ್ಯಾನ್ಸು ಸ್ಕೂಲ್ ಮಕ್ಕಳು. ಆಡ್ರ ಆಡ್ರ ಅಂಕಲ್ಗಳು ಇಬ್ರು.
ಇಬ್ರು ಅಂಕಲ್ಗಳೇ ಅಲ್ಲಿ ಟೀ ಕುಡಿಬೇಕಾದ್ರೆ ಮಾತಾಡ್ಸ್ಕೊಂಡು ಬಂದ್ರು. ಇವಾಗ ಹಂಗೆ ಅವ್ರನ್ನ ಮಾತಾಡ್ಸ್ಕೊಂಡು ರಾತ್ರಿ ಆಯ್ತು. ರಾತ್ರಿ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ನಾವು? ಲೈಟ್ ಹಾಕ್ಬೇಕು ಒಳಗಡೆ. ಲೈಟ್ ಹಾಕೊಂಡು
ಹಾಕೊಂಡು
ಒಯ್ತಾ ಇರೋ ಸೀದಾ ಟೋಲ್ ಬಂತು, ತ್ರಿಶೂರ್ ಟೋಲು. ತ್ರಿಶೂರ್ ಟೋಲ್ ನಮ್ಗೆ ಲ್ಯಾಂಡ್ ಮಾರ್ಕು. ಟೀ ಕುಡಿಯೋಕೆ ಒಂದು ಅಡ್ಡ ತ್ರಿಶೂರ್ ಟೋಲು.
ಹಾಕೋಣ ಸರ್.
ತ್ರಿಶೂರ್ ಟೋಲಿಂದ ಅಯ್ಯೋ ಹಾಕ್ಬೇಡಪ್ಪ ಹೋಗೋಣ ನಡಿ. ನಾವು ಸ್ವಾಮಿಗಳು ಹೇಳಿದ್ರೆ ಎರಡೆರಡು ಅವರ್ ಗೊತ್ತಲ್ಲ, ಅದಕ್ಕೆ ಸೀದಾ ಹೋಯ್ತು.
ಸರ್ ಹೆಂಗ್ ಕಾಣ್ತಾ ಇದೀನಿ ಬರೀ ಮೇಲೆ ಕೆಂಡಕ್ಕೆ.
ಅವ್ನು ಹೆಂಗ್ ಕಾಣ್ತಾವನೆ ಅಂತ ಕೇಳ್ತಾನೆ ಸ್ನೇಹಿತರೆ, ಕಮೆಂಟ್ ಮಾಡಿ. ಇವ್ ನಮ್ಮ 50 ಜಾಕಿ ರವಿಕುಮಾರ್ ಅಂದ್ಬಿಟ್ಟು. ಯಾವ್ರ ಮರಿ ನಿಂದು?
ಕನಕಪುರ ಬಂಡೆ.
ಕನಕಪುರ ಬಂಡೆ ಅಂತ ಅವನು. ಕೇರಳದಲ್ಲಿ ಬಂದಾಗ ನೋಡಿ ಈ ಬ್ಲೂ ಗಾಡಿಗಳು ಇರ್ತಾವಲ್ಲ, ಈ ತರ ಗಾಡಿಗಳು ಇವ್ರು ತಾವು ಸ್ವಲ್ಪ ಕೇರ್ಫುಲ್ ಆಗಿ ಓಡಿಸ್ಕೊಳ್ರಿ. ಯಾಕೆಂದ್ರೆ ತಿಕ್ಲು ಮುಂಡೆ ಮಕ್ಳು ಓಡಿಸ್ದಂಗೆ ಓಡಿಸ್ತಾರೆ. ಅಷ್ಟೇನ್ ಚೆನ್ನಾಗಿ ಓಡಿಸಲ್ಲ ನನ್ನ ಮಕ್ಳು. ಆರ ನೋಡ್ಕೊಂಡು ಆರ ನೋಡ್ಕೊಂಡು ಆರ ನೋಡ್ಕೊಂಡು ನನ್ನ ಮಕ್ಳು ಬೇಜಾರು ಮಾಡಾಕ್ ಬಿಡ್ತಾರೆ. ಅವ್ನು ಎಳ್ದಾಡೋದು ಕರೆಕ್ಟಾಗಿ ತಗೊಂಡೋಗಿ ರೋಡ್ ಮಧ್ಯಕ್ಕೆ ನಿಲ್ಸ್ಕೊತಾನೆ. ಇವಾಗ ಗಾಡಿಗೆ ಹೋಗಕ್ಕಿಲ್ದಂಗೆ ನೋಡ್ರಿ ಈ ಕೆಲಸ ಮಾಡ್ತಾರೆ ನೋಡ್ರಿ. ಯಾವ ಬಾಳ್ಗಳು ಬೀಳ್ತಾರೆ ಅಂದ್ರೆ ಇವರು ಸೋಸಿ ಎಲ್ಲ ಅವ್ರದ್ದು ಬೇವರ್ಸಿ ನನ್ನ ಮಕ್ಳು ಇವರು. ಕೆಲವರು ಪಾಪ, ಎಲ್ಲರೂ ಒಂದೇ ಥರ ಇರಲ್ಲ, ಕೆಲವ್ರು ಹಂಗೆ ಆಡ್ತಾರೆ.
ಸ್ಟಾರ್ಟ್ ಮಾಡ್ದೆ ಅವಾಗ ಹಿಂದೆ ಆರ ನೋಡಿ
ಆರ ನೋಡ್ಕೊಂಡು ಆರ ನೋಡ್ಕೊಂಡು ಹಿಂಸೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಸ್ಟಾರ್ಟ್ ಮಾಡೋಣ ಇವಾಗ ಆಲ್ರೆಡಿ ಆರ ನೋಡ್ಕೊಂಡು ಆರ ನೋಡ್ಕೊಂಡು.
ಮಾಡ್ದಣ ಮತ್ತೆ.
ಇವಾಗ ಮರಿಯಮ್ಮ ಹತ್ರ ಬಂದು ನಿಲ್ಸ್ಕೊಂಡು ಅಲ್ವಾಗ ತಗೊಳಕ್ಕೆ ಅನ್ಬಿಟ್ಟು ನಮ್ಮ ಚಂದ್ರಪಟ್ಟಣದ ಮಾಮನ ಸಿಕ್ಕಿದ್ನು, ಜ್ಯೂಸು ಕುಡ್ಕೊಂತವನೆ. ನಾಚ್ಕಂತೀಯಲ್ಲ ಮಾಮ? ಹಾಂ, ಮಾರಿಯಮ್ಮ ಹಲ್ವಾ ಬಜಾರ್, ಹಲ್ವಾ ಕಡಲೆಪುರಿ ಹೋಗ್ಬೇಕಾದ್ರೆ ಸೇರು ಕಡಲೆಪುರಿ ಇಸ್ಕೊಂಡು ಹೋಗ್ಬಿಡು, ತಿನ್ಕೊಂಡು ಹೊಲ್ಟು ಬಿಡು.
ಇನ್ನೇ ಮಾಡೋಣ ಬೆಳಗ್ಗೆ ಹಂಗೆ ಮಾಡೋದು.
ಹಾಂ, ನಾವು ಇವಾಗ ಕ್ಯಾಲಿಕೇಟ್ ಘಾಟ್ ಹತ್ರ ಬರ್ತಾ ಇದ್ದೇವೆ. ಕ್ಯಾಲಿಕೇಟ್ ಘಾಟು ನೈಟ್ 2:30. ಇನ್ನೇನು ಫಾರೆಸ್ಟ್ ಹತ್ರ ಬಂದು ನಾವು ಮಲ್ಕೊಳ್ಳೋದಷ್ಟೇ ಕೆಲಸ. ಇನ್ನೇನು 1 ಅವರ್ ನಿದ್ದೆ ಸಿಗ್ಬೋದು, ಸಿಕ್ಕಿದ್ರೆ 1 ಅವರ್ 1.5 ಅವರು ಅಷ್ಟೊತ್ತು ಮಲ್ಕೊಂಡ್ರು ನೆಮ್ಮದಿನೇ ಅಲ್ವಾ? ಹಂಗಾಗಿ ಕ್ಯಾಲಿಕೇಟ್ ಘಾಟ್ ಅಂತ ಬರ್ತಾ ಇದ್ದೀವಿ. ಇವಾಗ ಘಾಟ್ ಒಂದು ಅರ್ಧ ಭಾಗ ಹತ್ಸಿದೀವಿ. ಇವತ್ತಿನ ಲಾಗಲ್ಲಿ ಸದ್ಯಕ್ಕೆ ಇಷ್ಟನ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಕ್ಯಾಲಿಕಟ್ ಘಾಟ್ ಎಂಡ್ ಆಗೋವರೆಗೂ ಕ್ಲೋಸ್ ಮಾಡ್ಕೊತೀನಿ. ಅಲ್ಲಿಂದ ನಾಳೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋದನ್ನ ಯಾರೋ ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರು, ಅಣ್ಣ ಬೆಟ್ಟಕ್ಕೆ ಹೋಗೋ ರೂಟ್ದು ಒಂದು ವಿಡಿಯೋ ಮಾಡಿ ಅಣ್ಣ ಘಾಟ್ದು ಅಂತ ಅನ್ಕೊಂಡು. ಅದಕ್ಕೋಸ್ಕರ ವಿಡಿಯೋನ ಒಂದು 15 ಸೆಕೆಂಡ್ವರೆಗೂ 15 ಮಿನಿಟ್ಸ್ವರೆಗೂ ಆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ಹಿಂಗೆ ಈ ನಡುವೆ ಅಂತೂ ನೀವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಂಗೆ ಗೊತ್ತಿರೋ ಪ್ರಕಾರ ಒಳ್ಳೆ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ, ಮತ್ತು ವ್ಯೂಸು ಅಷ್ಟೇ ಚೆನ್ನಾಗಿ ಹೋಗ್ತಾ ಇದೆ, ಲೈಕು ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಹೆಚ್ಚಿನ ಮನೋರಂಜನೆಗೋಸ್ಕರ ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಗುಡ್ ನೈಟ್, ಬಾಯ್, ಶುಭರಾತ್ರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.